Praise the lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ಯೋಹಾನ ಹನ್ನೊಂದು ನಲವತ್ತು. ಯೇಸು ಆಕೆಗೆ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೇ ಎಂದು ಉತ್ತರ ಕೊಟ್ಟನು. ಪ್ರಿಯ ದೇವಜನರೇ, ಕ್ರಿಸ್ತನನ್ನು ನಂಬಿರುವ ನಿಮ್ಮ ಜೀವಿತ ನಮ್ಮ ದೇವರಿಂದ ಸುಂದರವಾಗಿ ರೂಪಿಸಲ್ಪಟ್ಟಿದೆ. ಪ್ರಿಯರೇ, ರೂತಳು ಪುಸ್ತಕದಲ್ಲಿ ರೂತಳ ನಂಬಿಕೆಯನ್ನು ನಾವು ಗಮನಿಸುವಾಗ ಆತಳು ಒಬ್ಬ ಅನ್ಯಳಾದರೂ ಕೂಡ ತನ್ನ ಅತ್ತೆಯೊಂದಿಗೆ ದೇವರನ್ನು ನಂಬಿದಳು ಮತ್ತು ತನ್ನ ಅತ್ತೆಯೊಂದಿಗೆ ನಿನ್ನ ದೇವರೇ ನನ್ನ ದೇವರು ಎಂದು ಹೇಳಿದಳು. ಈ ಒಂದು ಸುಂದರ ಮಾತೆ ಅವಳ ಜೀವಿತದಲ್ಲಿ ದೊಡ್ಡ ಆಶೀರ್ವಾದವನ್ನು ತಂದುಕೊಟ್ಟಿತು ಮತ್ತು ಸತ್ಯವೇದದಲ್ಲಿ ರೂತಳ ಹೆಸರು ಬರೆಯಲ್ಪಟ್ಟಿತು. ಮತ್ತು ಬೋವಾಜನಿಂದ ಒಬೇದನನ್ನು ಪಡೆದು, ಒಬೇದನಿಂದ ಈಶಾಯನನ್ನು ಪಡೆದು ಮತ್ತು ಈಶಾಯನಿಂದ ಅರಸನಾದ ದಾವೀದನನ್ನು ಪಡೆದು, ದಾವೀದನ ಸಂತತಿಯಲ್ಲಿ ನಮ್ಮ ರಕ್ಷಕನು ನಮ್ಮ ಕರ್ತನೂ ಆದ ಯೇಸು ಕ್ರಿಸ್ತನು ಜನಿಸುವುದನ್ನು ನಾವು ನೋಡಬಹುದು. ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ನಿಮ್ಮ ನಂಬಿಕೆ ಚಿಕ್ಕದಾಗಿದ್ದರೂ ಕೂಡ ನಮ್ಮ ಕರ್ತನು ದೊಡ್ಡ ಕಾರ್ಯವನ್ನು ಮಾಡುತ್ತಾರೆ. ಆತನು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವುದಕ್ಕೆ ನಿಮ್ಮ ನಂಬಿಕೆ ಮುಖ್ಯವಾಗಿದೆ ಪ್ರಿಯರೇ. God bless you. Amen.